ಹೌದು.
ಎಲ್ಲ ಹಾಳು ಮಾಡ್ಬಿಟ್ಟಿಯಲ್ಲೋ. ಅಷ್ಟಕ್ಕೂ ಯಾರೋ ಕಂಪ್ಲೇಂಟ್ ಕೊಡೋದಕ್ಕೆ ಹೇಳಿದ್ದು? ನಿನ್ ಹೆಂಡ್ತಿನಾ?
ಯಾರೋ ಹೇಳಿದ್ರು ಅಂತ ಕೊಡೋಷ್ಟು ಅಮಾಯಕ ನಾನಲ್ಲ. ನನಗೆ ನಾನೇ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು.
ಹೇಳೋದ್ರಲ್ಲಿ ತಪ್ಪೇನಿದೆ ಅತ್ತೆ? ಆದ್ರೂ ಈ ರೀತಿ ಎಲ್ರ ಮುಂದೆ ಕೈ ಮಾಡ್ತಿರಲ್ಲ.
ಏಯ್, ನೀನು ಮಾತಾಡಬೇಡ. ಇವನು ನಿನ್ನ ಗಂಡ ಆಗೋಕ್ಕೂ ಮುಂಚೆ ನನ್ನ ಮಗ. ಮಗ ತಪ್ಪು ಮಾಡಿದ್ರೆ ದಂಡಿಸೋ ಹಕ್ಕು ತಾಯಿ ಆಗಿ ನನಗಿದೆ. ನಿನ್ನ ಲಿಮಿಟ್ಸಲ್ಲಿ ನೀನಿರೋ.